ಆಯ್ತು ಆಯ್ತು, ಕಿರಿಸ್ಬಾರ್ದು. ನಿನ್ಗೆ ಈ ಟ್ಯೂಷನ್ ಇಷ್ಟ ಆಯ್ತಾ? ಇಷ್ಟ ಹೇಳ್ತಾ ಇದ್ದೀನಿ. ಆ್ಯಂಡ್ ಅವ್ರು ಯಾವುದೇ ಗಿಫ್ಟ್ ಕೊಟ್ಟಿರ್ಬೋದು, ಲೆಟರ್, ಪೆನ್ ಯಾವುದಾದ್ರೂ ಕೊಟ್ಟಿರ್ಬೋದು, ನಂಗೆ ತುಂಬ. ಏನು ವಿಶ್ ಮಾಡಬೇಕು? Left left right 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 right.
Hi ಎಲ್ರಿಗೂ ನಮಸ್ಕಾರ. Welcome back to Chandana Murthy YouTube channel. ಇವತ್ತು ಟೀಚರ್ಸ್ ಡೇ ಕಡೆಯಿಂದ ಅಕ್ಕ ಅಕ್ಕಂಗೆ ಸರ್ಪ್ರೈಸ್ ಕೊಡೋಕೆ ಹೇಳಿ ಅಂತ ನಾವೆಲ್ಲರೂ ಸೇರಿಕೊಂಡು ರೆಡಿ ಮಾಡ್ತಾ ಇದ್ದೀವಿ ಟೀಚರ್ಸ್ ಡೇಗೆ. ಇವರೆಲ್ಲ ಆಟ ಆಡ್ತಾ ಇದ್ದಾರೆ ಚಿಕ್ಕ ಮಕ್ಕಳು. ಅವಳು ಎಲ್ಲ ರೆಡಿ ಮಾಡ್ತಾ ಇದ್ದಾಳೆ, ನಾನು ಅವಳು ಸೇರಿಕೊಂಡು ಎಲ್ಲ ರೆಡಿ ಮಾಡ್ತಾ ಇದ್ದೀವಿ. ನಮ್ಮತ್ತೆ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತು ಇವಾಗ ಅವ್ರಿಗೆಲ್ಲ ಇದು ಮಾಡೋಕ್ಕೋಸ್ಕರ ನನ್ನ ಫ್ರೆಂಡು ಕಂಟಿನ್ಯೂ ಮಾಡಿ.
ಇವತ್ತೇನು ಡೇ? ಏನು ಡೇ ಇವತ್ತು?
Just just just
ಹಾಂ ಹಾಂ ಇವತ್ತೇನು? ಮತ್ತೆ ನೀನು ಇವತ್ತು ಯಾಕೆ ಬುಕ್ ತಂದಿಲ್ಲ? ಬುಕ್ ಯಾಕೆ ತಂದಿಲ್ಲ?
ನೀವು ಆದಷ್ಟಂడి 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 నువ్వు
ನಾನು ಆಟ ಆಡ್ಸಲ್ಲ, ನಾನು ಆಟ ಆಡ್ಸಲ್ಲ. ಯಾರು ಹೇಳಿದ್ದು ಆಟ ಆಡಿಸ್ತಾರೆ ಅಂತ? ಅದಕ್ಕೆ ಇವಾಗ ನನಗೆ ಏನು ವಿಶ್ ಮಾಡಬೇಕು?
Happy birthday.
Birthday ಅಲ್ಲ, ಏನು ವಿಶ್ ಮಾಡಬೇಕು?
Happy teachers day.
Happy teachers day ಅಂತ ವಿಶ್ ಮಾಡಬೇಕಾ? ಹ್ಞೂ ಏನಂತ ಏನಂತ ಹೇಳಿದ್ದೆ?
ನೀವು ಅವತ್ತೇನಿತ್ತು?
ಗನ್ ತಗೋಬತ್ತೀನಿ ಅಂದೆ, ಗನ್ ತಗೊಬಂದ ಟೀಚರ್ಸ್ ಡೇಗೆ?
ಇಲ್ಲ ಇಲ್ಲ.
ಯಾಕೆ? ನಾನು ಚಾಕ್ಲೇಟ್ ಕೊಡಲ್ಲ ನಿನಗೆ, ನಾನು ಚಾಕ್ಲೇಟ್ ಕೊಡಲ್ಲ. ಸತ್ಯಾಗ ಹೋಗನು ಯಾಕೆ?
ನಿಮ್ಮ ಕೈಯಿಂದ ಜಾಸ್ತಿ.
ಹ್ಞೂ ಹಾಂ.
ನನ್ನ ಹೆಸರು ಆರಾಧ್ಯ ಅಂತ. Welcome back to Chandana Murthy YouTube channel. ಇವತ್ತು ಇದೇನಪ್ಪ ಮಕ್ಕಳು ಬ್ಲಾಗ್ ಮಾಡ್ತಿದ್ದಾರೆ ಅಂತ ನೋಡ್ತಿದ್ದೀರಾ. ಇವತ್ತು ನಮ್ಮ ಮ್ಯಾಮ್ ಇವತ್ತು ಟೀಚರ್ಸ್ ಡೇ ಸ್ಪೆಷಲ್ ಇದ್ದಾಗ ಇವಾಗ ಮ್ಯಾಮ್ ರೆಡಿ ಆಗ್ತಿದ್ದಾರೆ. ಇವಾಗ ನಾವು ಬ್ಲಾಗ್ ಕಂಟಿನ್ಯೂ ಮಾಡ್ತೀವಿ. ಓಕೆ, ಇಲ್ಲಿ ನೋಡಿ ಮಕ್ಕಳೆಲ್ಲ, ಇಲ್ಲಿ ಮಕ್ ಮಕ್ಕಳೆಲ್ಲ ಆಟ ಆಡ್ತಿದ್ದಾರೆ ಕಿತ್ತಾಡ್ಕೊಂಡು. ಇವರೆಲ್ಲ ನಮ್ಮ ಟ್ಯೂಷನ್ ಮಕ್ಕಳುಗಳು, ಎಲ್ಲರೂ ಬಂದಿದ್ದಾರೆ.
ಅಕ್ಷರ.
ಇವಳ ಹೆಸರು ಅಕ್ಷರ ಅಂತ, ಅವಳ ತಂಗಿ. ಮತ್ತು ಇವಳ ಹೆಸರು ರವಿ ರಶ್ಮಿ ಅಂತ. ಮುಖ ತೋರಿಸೋ. ಇವನ ಹೆಸರು ರವಿ ಅಂತ, ಇವನ ಹೆಸರು ಶ್ರೇಯಸ್ ಅಂತ, ಇವನ ಹೆಸರು ಅಶಿತ್ ಅಂತ, ಇವಳ ಹೆಸರು ಚಾರ್ವಿ ಅಂತ. ಓಕೆ, ಇವನು ಪ್ರಣೀತ್ ಅಂತ ನನ್ನ ತಮ್ಮ. ಇವನೇ ತುಂಬ ನಾಟಿ ನಮ್ಮ ಟ್ಯೂಷನಲ್ಲಿ. ಇವಳು ತನಿಕ್ಷ ಅಂತ.
ನಿನ್ನ ಮುಖ ತೋರ್ಸು. ಇವನು ಪ್ರತ್ಯೂಷ್ ಅಂತ, ಇವಳು ಬಿಂದು ಅಂತ. ನೋಡಿ, ಮುಖ ಎಲ್ಲ ಮಿಂಚು ಮಾಡ್ಕೊಂಡು ಕೂತಿದ್ದಾಳೆ. ಗ್ಲಿಟರ್ ಬಲೂನ್ಗೆ ಗ್ಲಿಟರ್ ಹಾಕ್ಬಿಟ್ಟು ಹಾಕಕ್ಕೆ ಹೋಗಿ ಡಮ್ ಅನ್ಸ್ಕೊಂಡು. ಇವತ್ತು ಟೀಚರ್ಸ್ ಡೇ ಸ್ಪೆಷಲ್ ಇರೋದ್ರಿಂದ ಇವಾಗ ಇವಳೆಲ್ಲ ಡೆಕೋರೇಟ್ ಮಾಡ್ತಿದ್ದಾಳೆ, ಅವಳಿಗೆ ಇವಳು ಹೆಲ್ಪ್ ಮಾಡ್ತಿದ್ದಾಳೆ. ಮಕ್ಕಳ ಏನು ಆಟ ಆಡ್ತಿದ್ದೀರಾ? ಏನು ಆಟ ಆಡ್ತಿದ್ದೀರಾ ಮಕ್ಕಳ? ಏನು ಆಟ ಆಡ್ತಿದ್ದೀರಾ? ಓಕೆ, ಇವಳು ನೋಡಿ ಬಲೂನೆಲ್ಲ ಊದ್ತಾವಳೆ ಇವಾಗ. ಅಕ್ಕಂಗಿನ್ನ ಸರ್ಪ್ರೈಸ್ ಗೊತ್ತಿಲ್ಲ, ಎಲ್ಲ ತಂದು ಮಡಗಿದ್ದೀವಿ ಕೇಕ್ ಎಲ್ಲ. ಅಕ್ಕಂಗೆ ಸರ್ಪ್ರೈಸ್ ಕೊಡೋಣ ಅಂತ. ಬಿಂದು, can I help? ಒಳಗೆ ನಾನು ಹೆಲ್ಪ್ ಬೇಡವಂತೆ. ನೋಡಿ, ಬೈದ್ಬಿಟ್ಟು ಅಳ್ತಿದ್ದಾನೆ ಇವನೇ.
ತೀಟೆ.
ತುಂಬ ತೀಟೆ ಅಂದರೆ ನಮ್ಮ ಟ್ಯೂಷನಲ್ಲಿ ಇವನೇ. ಹಾಂ, ತೀಟೆ ಅಂತೂ ಮಾಡ್ತಾನೆ, ಅಂದರೆ ಓದೋದಂತೂ ಚೆನ್ನಾಗಿ ಓದ್ತಾನೆ. ಪ್ರಣೀತ್, ಪ್ರಣೀತ್, ಏಯ್ ಅಮುಕ್ಬಿಟ್ಟು ಹೊಡೆದಾಕ್ಬಿಡು. ಬಿದ್ದೋಯ್ತಾ? ನೀನು ಎಷ್ಟನೇ ಸ್ಟ್ಯಾಂಡರ್ಡ್ ಪ್ರಣೀತ್? ಪ್ರಣೀತ್ ಇಲ್ಲಿ ನೋಡು, ಮಾತಾಡಿಸ್ಬೇಕು ನಾನು ಇವಾಗ, ಗೊತ್ತಿಲ್ಲ. ನೋಡು, ನಿನ್ನ ಟ್ಯೂಷನಿಗೆ ಸೇರಿಸ್ಕೊಳ್ಳಲ್ಲ ಅಕ್ಕ. ನಿನ್ನ ಹೆಸ್ರೇನು? ಪ್ರಣೀತ್. ಓ, ಚೀಸ್ ಮಾಡ್ತಿದ್ಯಾ? ಚೀಸ್ ಮಾಡು ಅಂದಿಲ್ಲ. ನೀನು ಎಷ್ಟನೇ ಸ್ಟ್ಯಾಂಡರ್ಡ್? ಅವೆಲ್ಲ ಎಷ್ಟನೇ ಸ್ಟ್ಯಾಂಡರ್ಡ್? ಮಾತಾಡ್ಸಲ್ಲ ಬಿಡು. ನಾನು ಏನು ಎರಡು ಕೆ ಜಿ ಎರಡು ಕೆ ಜಿನ ನೀನು? ಅದು ಎರಡು ಕೆ ಜಿ ಎಲ್ಲ ಕೊಡೋ, ಎಲ್ ಕೆ ಜಿ. ಎಲ್ಲ ಗಿಫ್ಟ್ ರೆಡಿ ಮಾಡ್ಕೊಂಡು ಕೂತವ್ರೆ. ಗ್ರೀಟಿಂಗ್ ಕಾರ್ಡೆಲ್ಲ ಮಾಡಿಬಿಟ್ಟು ಎಲ್ಲ ಜಾತ್ರೆ ಥರ ರೆಡಿ ಆಗಿಬಿಟ್ಟು ಬಂದಿದ್ದಾರೆ. ಇವಳು ನೋಡಿ, ಇವಳನ್ನ ನೋಡಿ, ಇವಳನ್ನ ನೋಡಿ, ಮದುವೆ ಬ ಮದುವೆಗೆ ಬರೋ ಥರ ರೆಡಿ ಆಗ್ಬಿಟ್ಟು ಬಂದವ್ರೆ. ಇವಳ ಕೈ ನೋಡಿ ಬಿಂದುದು, ಮಕ್ ಮಕ ಎಲ್ಲ ಗಲೀಜು ಮಾಡ್ಕೊಂಡು ಕೂತವಳೆ. ನಾವು ಫೋರ್ ಓ ಕ್ಲಾಕಿಗೆ ಶುರು ಮಾಡಿದ್ದು, ಎಲ್ಲ ರೆಡಿ ಮಾ ಎಲ್ಲ ರೆಡಿ ಮಾಡ ಇವಾಗ ಟೈಮಾಗಿ ಹೋಗಿದೆ, ಇನ್ನೂ ಆಟ ಆಡಿಲ್ಲ ಅಂತ ಅವಳಿಗೆ ಟೆನ್ಷನ್ ಆಯ್ತಿದೆ ಬಿಂದುಗೆ. ಇವಳನ್ನ ನೋಡಿ, ಬೋಟಿ ತಿನ್ಕೊಂಡು ಕೂತವಳೆ. ಕೈ ನೋಡಿ ಫ್ರೆಂಡ್ಸ್, ಇವಳು ಗಲೀಜು ಮಾಡ್ಕೊಂಡು ಕೂತವಳೆ. ಇವನು ಶ್ರೇಯಸ್ ಅಂತ, ಇವನು ತುಂಬ ನಾಟಿ ನಮ್ಮ ಟ್ಯೂಷನಲ್ಲಿ. ಇವನು ಮತ್ತು ಇವನು ಫ್ರೆಂಡ್ಸ್ ಎಷ್ಟು ನಾಟಕ ಆಡ್ತಾರೆ ಅಂದರೆ, ಅದೇ ಓದೋದ್ರಲ್ಲಿ ಒಂದು ಸ್ವಲ್ಪ ಚೆನ್ನಾಗಿ ಓದ್ತಾರೆ. ನೀನು ಯಾಕಪ್ಪ ಮಾಸ್ಕ್ ಹಾಕ್ಕೊಂಡೆ?
ಸುಮ್ಮನೆ.
ಸುಮ್ಮನೆ. ಇವರಿಬ್ರು ನೋಡಿ.
ನಿನ್ನ ಮಕ ನೋಡ್ಕೊ, ನನ್ನ ಮಕ ಎಲ್ಲ ಮಿಂಚಾಗೋಗಿದೆ. ಹಾಯ್. ಇವಾಗ ಕೇಕ್ ಓಪನ್ ಮಾಡ್ತಿದ್ದಾರೆ. ಅಕ್ಕನ ರೂಮಲ್ಲಿ ಕೂಡ ಹಾಕ್ಬಿಟ್ಟಿದ್ದೀವಿ.
ನೀನು ಇಂಟ್ರೊಡ್ಯೂಸ್ ಮಾಡು.
ಏ ಇಲ್ಲ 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 ಇಲ್ಲ, ನಂಗೇನು ಮಾಡಂಗಿಲ್ಲ.
ಕೇಕ್ ಓಪನ್ ಮಾಡ್ತಿದ್ದಾರೆ.
ಓಯ್ ಓ ಕುತ್ಕೋಗ್ರು ಎಲ್ಲ. ಏನ್ ಏನ್
ಅಕ್ಕಂಗೆ ವೆನಿಲಾ ಫ್ಲೇವರ್ ಅಂದರೆ ತುಂಬ ಇಷ್ಟ, ಅದಕ್ಕೆ ವೆನಿಲಾ ತಂದಿದ್ದೀವಿ. ಅಕ್ಕಂಗೆ ಇವಾಗ ಕಣ್ಣು ಮುಚ್ಚಿಸ್ಕೊಂಡು ಕರ್ಕೊಬರ್ಬೇಕು.
ಕರ್ಕೊಬರಕ್ಕೆ ನೀವೇ ಕರ್ಕೊ.
ನೋಡಿ, ಇದೇ ಕೇಕು, ಹ್ಯಾಪಿ ಟೀಚರ್ಸ್ ಡೇ ಅಂತ ಬರ್ದಿದ್ದೀವಿ. ಇವಾಗ ಬನ್ನಿ, ಅಕ್ಕನ ಕರ್ಕೊಬರೋಣ. ಆಗ
ಇರು, ಯಾಕು ಎಲ್ಲ ದನ.
ಅಕ್ಕ ಕೇಕ್ ನೋಡಿದ್ರು ಅಂತ.
Three two one happy
Teachers Day. ಸರಿ.
three ತಿರ್ಗಾ ತ್ರೀ Two two
ಬೇಡ.
Three two one go. Teachers Day.
ಎತ್ಕೊಂಡ್ಬಿಡು ಬಿದ್ದು ಅದನ್ನ. ಇರಿ ಅಕ್ಕ.
ಫಸ್ಟ್ ಬಟ್ಟೆ ಮೇಲೆ.
One second.
ಹಂಗೆ.
ತನ್ಶಿಕಾ. ನನ್ನ ಹೆಸರು ತನ್ಶಿಕಾ.
ಹ್ಞೂ, ನನ್ನ ಟ್ಯೂಷನ್ ಬಗ್ಗೆ ಏನಾದರೂ ಹೇಳು. ಏನು ಇಂಪ್ರೂವ್ಮೆಂಟ್ ಮಾಡ್ಕೋಬೇಕು, ಯಾವ್ದು ಇಷ್ಟ ಆಯಿತು ನಿನಗೆ? ಜೋರಾಗಿ ಹೇಳಬೇಕು.
ಅಕ್ಕ ಹೊಡೆದೇನೋ ನನಗೂ ಗೊತ್ತಾಗಿ ಬಂತು. ನಾನು ಯು ಟಿ ಎಲ್ ಚೆನ್ನಾಗಿ ಮ್ಯಾಥ್ಸ್ ತಗೊತಿದ್ದೀನಿ. ಇನ್ನೊಂದು ಸತಿ ಬರೋಂಗಿದ್ರೆ ಈ ಟ್ಯೂಷನ್ಗೆ ಬರ್ತೀನಿ.
Thank you.
ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ಬಿಂದು ಅಂತ. ಈ ಕ್ಲಾ ಈ ಟ್ಯೂಷನ್ ಒಂಥರ ಮಜಾ ಇರುತ್ತೆ. ಅಕ್ಕ ಓದೋ ಟೈಮಲ್ಲಿ ಓದಿಸ್ತಾರೆ, ಆಟ ಆಡೋ ಟೈಮಲ್ಲಿ ಆಟ ಆಡಿಸ್ತಾರೆ. ಓದೋವರೆಗೂ ಬಿಡಲ್ಲ. ಒಟ್ಟಿನಲ್ಲಿ ಹೋದ ಸತಿ ತೆಗ್ದಿರೋ ಮಾರ್ಕ್ಸ್ಗಿಂತ ಈ ಸತಿ ಮಾರ್ಕ್ಸ್ ತುಂಬ ಇಂಪ್ರೂವ್ಮೆಂಟ್ ಮಾಡ್ತಾರೆ. ಏನಕ್ಕೆ ಹೊಡಿತಾರೆ ಅಂದರೆ, ಓದಿಲ್ಲ ಅಂದರೆ ಹೊಡಿತಾರೆ. ಆಟ ಆಡೋ ಟೈಮಲ್ಲಿ ಚೆನ್ನಾಗಿ ಆಟಾಡಿಸ್ತಾರೆ, ಸ್ಟೋರಿ ಹೇಳೋ ಟೈಮಲ್ಲಿ ಸ್ಟೋರಿ ಹೇಳ್ತಾರೆ. ಒಂಥರ ಈ ಟ್ಯೂಷನ್ ಚೆನ್ನಾಗಿದೆ. ಇನ್ಮೇಲೆ ಇದೇ ಟ್ಯೂಷನಲ್ಲಿ ಇರ್ತೀನಿ ನಾನು. ಅಕ್ಕ ತುಂಬ ಒಳ್ಳೆಯವರು. ಹೊಡಿಯ ಹೊಡಿತಾರೆ, ಬಟ್ ಓದೋ ವಿಷಯದಲ್ಲಿ ಹೊಡಿತಾರೆ, ಬೇರೆ ವಿಷಯದಲ್ಲಿ ಹೊಡಿಯಲ್ಲ. ಅವರು ತುಂಬ ಕ್ಯೂಟಾಗಿದ್ದಾರೆ.
Thank you.
ನಂಗೆ ಇಷ್ಟ ಆಗಿಲ್ಲ ಅಂದರೆ ಒದೈತೀನಿ ನೋಡಿ.
ಹೇಳು ಬೇಗ, ಟೈಮ್ ವೇಸ್ಟ್ ಮಾಡಬಾರ್ದು.
ಇವಳ ಹೆಸರು ಆರಾಧ್ಯ.
ನನ್ನ ಹೆಸರು ಆರಾಧ್ಯ. ಎಷ್ಟು ಹೇಳಾದ್ಮೇಲೆ ನನಗೆ ಅಕ್ಕ ಹೊಡಿಯೋದು ತುಂಬ ಇಷ್ಟ, ಆಟ ಆಡೋದು ತುಂಬ ಇಷ್ಟ,
ಬೈಯೋದು ಇಷ್ಟ,
ಬೈಯೋದು ಇಷ್ಟ.
ಕೊಂಬುಟಿಕ್.
ಅಕ್ಕ ಏನು ಮಾಡಿದ್ರು ಚೆನ್ನಾಗಿ ಮಾಡ್ತಾರೆ ಅಷ್ಟೇ.
ಒಂದು ನಿಮಿಷ, ಈಗ ಒನ್
ನನ್ನ ಹೆಸರು ಅಕ್ಷರ. ನನಗೆ ಈ
ಮಾಡ್ತೀನಿ, ನೀನು ಯಾವ್ದಾದ್ರು ಚೆನ್ನಾಗಿ ಹೇಳಿಲ್ಲ ಅಂದರೆ.
ನನಗೆ ಅಕ್ಕ ಓದೋದು ಓದಿಸೋದು ಇಷ್ಟ, ನನಗೆ ಹೊಡೆಯೋದು ಇಷ್ಟ ಇಲ್ಲ.
ಫಸ್ಟ್ ನಾನು ಈಗ ಹೇಳ್ತೀನಿ, ಈ ಆಟದ ಹೆಸರೇನು ಗೊತ್ತಾ? ಕರೆಕ್ಟಾಗಿ ಕೇಳಿಸ್ಕೊಳ್ಳಿ ಇಬ್ರು.
ಕಣ್ಣು ಮುಚ್ಚು, ಗೈಡು ಮಾಡು.
ಏನೇನು ಆನ್ಸರ್ ಆಟದ ಹೆಸರು?
ಕಣ್ಣು ಮುಚ್ಚು, ಗೈಡು ಮಾಡು.
ಓಕೆ, ಇವಾಗ ಗೈಡ್ ಮಾಡಿರೋದು ತನಿಷಾ. ತನಿಷಾ ಹೋಗ್ಬೇಕು. Left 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 right left left right right left left right right. ಕೂತ್ಕೋ ಕೂತ್ಕೋ, ಎದ್ದು ಕೂತ್ಕೋ ಕೂತ್ಕೋ, ನಿಂತ್ಕೋ ನಿಂತ್ಕೋ, ರೈಟ್ ರೈಟ್. ಒಂದೇ ತಗೊಂಡಿರೋದು. ಕಿರ್ಚಬಾರ್ದು ಕಿರ್ಚಬಾರ್ದು ಕಿರ್ಚಬಾರ್ದು. ಲೆಫ್ಟ್ ತಿರ್ಕೋ, ಉಲ್ಟಾ ತಿರ್ಕೋ, ಉಲ್ಟಾ ಉಲ್ಟಾ ತಿರ್ಕೊಳ್ಳಿ, ಉಲ್ಟಾ. ಹಾ, ಉಲ್ಟಾ ಉಲ್ಟಾ ಉಲ್ಟಾ. ಮುಂದಕ್ಕೆ ಹೋಗು ಮುಂದಕ್ಕೆ ಹೋಗು ಮುಂದಕ್ಕೆ. ಹಿಂದೆ ತಿರ್ಕೋ ಹಿಂದೆ ತಿರ್ಕೋ. ಹೋಗ್ಶಿಟ್. ಆಯ್ತು ಆಯ್ತು, ಕಿರ್ಚಬಾರ್ದು.
Oh my god.
ಕಿರ್ಚಂಗಿಲ್ಲ, ಯಾರು ಕಿರ್ಚಂಗಿಲ್ಲ. Ready go, one two three start.
ಮುಂದೆ ಬಾ, ಮುಂದೆ ಬಾ, ಸುಮ್ಮನೆ ಮುಂದೆ ಬಾ, ಮುಂದೆ ಬಾ, ಮುಂದೆ ಬಾ.
Left.
ಹಿಂಗೆ ಹಿಂಗೆ ರೈಟ್ ಲೆಫ್ಟ್ ರೈಟ್ ತಿರ್ಗು.
Praneeth ಹೊಡಿತೀನಿ ನಾನು.
ಮುಂದೆ ಬಾ, ಮುಂದೆ ಬಾ, ಮುಂದೆ ಬಾ, ಮುಂದೆ ಬಾ. ಬಗ್ಗು ಬಗ್ಗು. ಹಾ, ಹಂಗೆ ಹಂಗೆ ತಿರ್ಗು.
Left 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 right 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 right.
ಹಾ, ಎತ್ಕೋ. ಸರಿನಾ? ಎದ್ದೇಳು. ಬಾ, ಈ ಕಡೆ ಬಾ, ಮುಂದೆ ಬಾ.
ಹಿಂದೆ ಈ ಯೂ ಟರ್ನ್ ತಗೊಳ್ಳಿ, you turn you turn ತಗೋ, ಯೂ ಟರ್ನ್ ತಗೋ, U turn.
ಮುಂದೆ ಬಾ,
Left right right ರೈಟಿಗೆ ಹೋಗು, ರೈಟಿಗೆ ಲೆಫ್ಟ್.
ಮುಂದೆ ಬಾ. ಬಗ್ಗು. ಸರಿನಾ? ಎದ್ದೇಳು, ಈ ಕಡೆ ತಿರ್ಗು. ಹಾ, ಮುಂದೆ ಬಾ, ಮುಂದೆ ಬಾ.
ಅದೇನದು?
ತಿರ್ಗು, ಬಗ್ಗು.
ನನ್ನ ಹೆಸರು
ನನ್ನ ಹೆಸರು ಪನ್ನೀತ್.
ಹೇಳು ಹೇಳು, ಇವಾಗ ಹೇಳು. What is your name?
Paneet Gowda.
ನಿನ್ಗೆ ಈ ಟ್ಯೂಷನ್ ಇಷ್ಟ ಆಯ್ತಾ, ಇಷ್ಟ ಆಗಿಲ್ವಾ?
ಇಷ್ಟ ಆಗ್ತಿಲ್ಲ.
ಇಷ್ಟ ಆಗಲಿಲ್ಲ. ಯಾಕೆ ಇಷ್ಟ ಆಗಲಿಲ್ಲ?
ಖುಷಿ.
ನಿಂಗೆ ಈ ಟ್ಯೂಷನಲ್ಲಿ ಏನು ಇಷ್ಟ ಆಯಿತು, ಏನು ಇಷ್ಟ ಆಗಿಲ್ಲ, ಏನು ಇಂಪ್ರೂವ್ಮೆಂಟ್ ಮಾಡ್ಕೋಬೇಕು?
ನನಗೆ ಇಲ್ಲಿ ಚೆನ್ನಾಗಿ ಹೇಳ್ಕೊಡ್ತಾರೆ, ಮತ್ತು ಇದು ಮತ್ತು ಹೊಡಿತಾರೆ, ಚೆನ್ನಾಗಿ ಹೇಳ್ಕೊಡ್ತಾರೆ.
ಹಾಂ
ಆಮೇಲೆ
ಹಾಂ ಈಗ ಹ್ಞೂ ಪ್ರಣೀತ್, ಹೊಡಿತೀನಿ ನಾನು. ಬೇಗ ಏರು ತಂದೆ, ಬೇಗ ಕಣೋ.
ಅಕ್ಕ, ನೀವು ಚೆನ್ನಾಗಿದ್ದೀರಾ.
ಹಾಂ, thank you.
ನಿಮ್ಮ ಅಕ್ಕ ತಂದಿಲ್ಲ.
ಹಾಂ, ಅಕ್ಕ ಅಕ್ಕ ಅಷ್ಟೇ.
ನಿಮ್ಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.
You.
Hi guys, ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಇದು ನನ್ನ ಫಸ್ಟ್ ಟೀಚರ್ಸ್ ಡೇ ಸೆಲೆಬ್ರೇಷನ್ ಆಗಿತ್ತು. ತುಂಬ ಅಂದರೆ ತುಂಬ ಖುಷಿ ಆಯಿತು. ನಾನು ಈ ಥರ ಎಲ್ಲ ಸೆಲೆಬ್ರೇಷನ್ ಮಾಡ್ತಾರೆ, ಡೆಕೋರೇಷನ್ ಎಲ್ಲ ಮಾಡಿ ಮಾಡ್ತಾರೆ ಅಂತ ನಾನು ನಿಜವಾಗ್ಲೂ ಅಂದ್ಕೊಂಡಿರಲಿಲ್ಲ. ನಂಗೆ ತುಂಬಾ ಖುಷಿ ಆಯಿತು. ವಿತಿನ್ ಟೂ ಡೇಸ್ ಅವ್ರು ಇದನ್ನೆಲ್ಲ ಅರೇಂಜ್ ಮಾಡಿದ್ರು. ತುಂಬ ಖುಷಿ ಆಯಿತು ನನಗೆ. ಅವ್ರು ಏನೇ ಮಾಡಿರ್ಬೋದು, ಚಿಕ್ಕದು ದೊಡ್ಡದು ಯಾವ ಥರ ಗಿಫ್ಟ್ ಕೊಟ್ಟಿದ್ರು ತುಂಬ ಖುಷಿ ಆಯಿತು. ಯಾಕಂದರೆ ಇದು ನನ್ನ ಫಸ್ಟ್ ಟೀಚರ್ಸ್ ಡೇ ಸೆಲೆಬ್ರೇಷನ್. ನಾನು ಎಷ್ಟೇ ಜನಕ್ಕೆ ಟೀಚ್ ಮಾಡಿರ್ಬೋದು, ಬಟ್ ನಾನು ಟೀಚರಾಗಿ ಟ್ಯೂಷನಲ್ಲಿ ಫಸ್ಟ್ ಟೈಮ್ ಟೀಚ್ ಮಾಡಿರೋದ್ರಿಂದ ನನಗೆ ತುಂಬ ಖುಷಿ ಆಯಿತು. ಆ್ಯಂಡ್ ನನ್ನ ಲಾಸ್ಟ್ ಮೂಮೆಂಟ್ವರೆಗೂ ಈ ಮೆಮೊರೀಸ್ನ ಇಟ್ಕೊಳ್ಳೋಕೆ ಟ್ರೈ ಮಾಡ್ತೀನಿ. ಟ್ರೈ ಮಾಡೋದಲ್ಲ, ಇಟ್ಕೊಂಡೇ ಇಟ್ಕೊತೀನಿ. ತುಂಬ ಅಂದರೆ ತುಂಬ ಖುಷಿ ಆಯಿತು. ಎಲ್ಲರದ್ದು ಫೀಡ್ಬ್ಯಾಕ್ಸ್ ನೀವು ಕೇಳಿರೋ ರೀತಿ ನಾನು ಅದೇನೆ, ನಾನು ಯಾವುದೇ ರೀತಿ ಫೀಡ್ಬ್ಯಾಕ್ಸ್ನ ಅವರಿಗೆ ಹೇಳಿಕೊಟ್ಟು ಇಲ್ಲ, ನಾನು ಹೇಳ ಬೇರೆಯವ್ರ ಕೈಲಿ ಹೇಳ್ಕೊಡೋಕ್ಕೂ ಬಿಟ್ಟಿಲ್ಲ. ಅವ್ರವ್ರ ಓನಾಗಿ ಅವ್ರವ್ರು ಏನು ಹೇಳಿದ್ದಾರೆ ಅದಷ್ಟೇ. ಅವ್ರು ಫಸ್ಟ್ ಟೈಮ್ ನನಗೆ ಈ ಗಿಫ್ಟ್ ಕೊಟ್ರಲ್ವಾ, ನನಗೆ ತುಂಬ ಖುಷಿ ಆಯಿತು. ಆ್ಯಂಡ್ ಅವ್ರಾಗ ಅವರೇ ವ್ಲಾಗ್ಸ್ನೆಲ್ಲ ಮಾಡ್ಕೊಳಕ್ಕೆ ಟ್ರೈ ಮಾಡಿದ್ರು, ರಿಕ್ವೆಸ್ಟ್ ಕೂಡ ಮಾಡಿದರು, ಅಕ್ಕ ಲೈಕ್ ವೀಡಿಯೋಸ್ ಎಲ್ಲ ಮಾಡೋಣ, ವ್ಲಾಗ್ಸ್ ಮಾಡಬೇಕು ಅಂತ. ನನಗೂ ಖುಷಿ ಆಯಿತು. ಒನ್ ಡೇ ಅವ್ರು ಟ್ಯೂಷನಿಗೆ ಬಂದಾಗಿಂದ ನಾನು ಇಲ್ಲಿವರೆಗೂ ಯಾವುದೇ ರೀತಿ ಆಟ ಆಡಿಸಿರ್ಲಿಲ್ಲ ಅವರಿಗೆ, ಒಂದೇ ಒಂದು ಫ್ರೀ ಮೂಮೆಂಟ್ ಕೂಡ ಬಿಟ್ಟಿರಲಿಲ್ಲ ಅವರಿಗೆ. ಖುಷಿ ಆಯಿತು ಅವರು ಒನ್ ಡೇ ವಿತೌಟ್ ಬ್ಯಾಗ್ ಟ್ಯೂಷನಿಗೆ ಬಂದರು ಅಂತ. ಅವರು ಓದಿದ್ರೆ ಸಾಕು ನನಗೆ, ಅವ್ರು ಯಾವುದೇ ರೀತಿ ಗಿಫ್ಟ್ ಕೊಟ್ಟು ಟೀಚರ್ಸ್ ಯಾವುದು ಮಾಡದೆ ಹೋದರೂ ಸಾಕು. ಯಾಕಂದರೆ ನನ್ನ ನೇಮ್ ಅವರು ಈಚೆ ಹೇಳಿದಾಗ ಒಂದು ಪಾಯಿಂಟ್ ಔಟ್ ಮಾಡಿ ಹೇಳಬಾರ್ದು, ಇವ್ರು ಟ್ಯೂಷನಿಗೆ ಸೇರ್ಕೊಂಡಿದ್ದ ತಕ್ಷಣ ನಂಗೆ ಮಗಳು ಚೆನ್ನಾಗಿ ಓದಿಲ್ಲ ಅಥವಾ ಮಗ ಚೆನ್ನಾಗಿ ಓದಿಲ್ಲ ಅಂತ.
ಅದಕ್ಕೋಸ್ಕರ ಅಷ್ಟೆ. ಅವ್ರು ಹೇಳ್ದಾಗೆ ನೀವು ಕೇಳಿಸ್ಕೊಂಡ್ರಿ ಅಲ್ವಾ, ಒಂದು ಟೆಸ್ಟಿಂದ ಇನ್ನೊಂದು ಟೆಸ್ಟಿಗೆ ಮಾರ್ಕ್ಸ್ನ ನಾನು ಹೇಗೆ ಚೇಂಜ್ ಮಾಡಿಸ್ತೀನಿ ಅಂತ. ಮತ್ತು ಅವ್ರ ಜೊತೆ ವೀಡಿಯೋಸ್ ಮಾಡಿರೋದೆಲ್ಲ ಪೋಸ್ಟ್ ಕೂಡ ಮಾಡಬೇಕಂತೆ. ಸೊ ನಾನು ಇನ್ಸ್ಟಾಗ್ರಾಮು ಮತ್ತು ಯೂಟ್ಯೂಬ್ ಎರಡರದಲ್ಲೂ ಪೋಸ್ಟ್ ಮಾಡಿರ್ತೀನಿ, ನೀವು ಕೂಡ ಶಾರ್ಟ್ಸಲ್ಲಿ ಕೂಡ ನೋಡ್ಬೋದು. ಇಲ್ಲಾಂದರೆ ನಾನು ಇನ್ಸ್ಟಾಗ್ರಾಮ್ I ಡಿನ ಬಯೋದಲ್ಲಿ ಹಾಕಿರ್ತೀನಿ, ನೀವು ಅಲ್ಲೂ ಕೂಡ ವಿಸಿಟ್ ಮಾಡಿ ನೋಡ್ಬೋದು. And thank you for watching. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದೆ ಇದೇ ಥರ ವೀಡಿಯೋಸ್ ಬೇಕು ಅಂತ ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಾಗಿ ವೀಡಿಯೋಸ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಮಾಡಿರೋದನ್ನು ಇನ್ನೂ ಅಪ್ಲೋಡ್ ಮಾಡೋಕ್ಕಾಗಿಲ್ಲ, ಟ್ರೈ ಮಾಡೋಣ, ಯಾವಾಗ ಆಗುತ್ತೋ ಆವಾಗ ಅಪ್ಲೋಡ್ ಮಾಡ್ತೀನಿ. Thank you for watching. Bye.